ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಇದೇ ಮೊದಲ ಬಾರಿಗೆ ವಿಶ್ವಸಂಸ್ಥೆ ಆಯೋಜನೆ ಮಾಡಿರೋ ಸಭೆಯೊಂದರಲ್ಲಿ ಪಾಲ್ಗೊಂಡಿದೆ. ಎಲ್ಲಿ? ಕತರ್ನ ದೋಹಾದಲ್ಲಿ. ಅಲ್ಲಿ ನಡೀತಾ ಇರೋ ವಿವಿಧ ದೇಶಗಳ ರಾಯಭಾರಿಗಳ ಡೆವಲಪ್ಮೆಂಟ್ ಆಫ್ ಪ್ರೈವೇಟ್ ಸೆಕ್ಟರ್ನ ಈವೆಂಟ್ನಲ್ಲಿ ಅಫ್ಘಾನ್ ತಾಲಿಬಾನ್ ನಿಯೋಗ ಪಾಲ್ಗೊಂಡಿದೆ. ಈ ಮೂಲಕ ಅಂತಾರಾಷ್ಟ್ರೀಯವಾಗಿ ಅತಿ ಮುಖ್ಯವಾದ ಸಭೆಯೊಂದರಲ್ಲಿ ಈಗ ತಾಲಿಬಾನಿಗಳು ಒಂದು ರಾಷ್ಟ್ರದ ಸರ್ಕಾರದಂತೆ ಬಂದು ಪಾಲ್ಗೊಂಡಂತಾಗಿದೆ. ಈ ಸಂದರ್ಭದಲ್ಲಿ ಅಫ್ಘಾನಿಸ್ತಾನದ ಮಹಿಳೆಯರನ್ನ ಸಾರ್ವಜನಿಕ ಜೀವನದಲ್ಲಿ ಸೇರಿಸ್ಕೋಬೇಕು ಅಂತ ವಿಶ್ವಸಂಸ್ಥೆಯ ಅಧೀನ ಕಾರ್ಯದರ್ಶಿ ರೋಸ್ಮರಿ ಡಿಕಾರ್ಲೋ ತಾಲಿಬಾನಿ ಅಧಿಕಾರಿಗಳಿಗೆ ಆಗ್ರಹ ಮಾಡಿದ್ದಾರೆ. ಅಂದಹಾಗೆ ಈ ಸಭೆಗೆ ಅಫ್ಘಾನ್ ಮಹಿಳೆಯರು ಭಾಗಿಯಾಗೋಕೆ ತಾಲಿಬಾನ್ ಸರ್ಕಾರ ಅಡ್ಡಿ ಮಾಡಿದೆ ಅಂತ ಸುದ್ದಿಯಾಗಿತ್ತು. ಅದಕ್ಕೆ ಈ ರೀತಿ ತಾಲಿಬಾನಿಗಳಿಗೆ ಆಗ್ರಹ ಮಾಡಲಾಗಿದೆ. ಇನ್ನು ಈ ಸಭೆಯಲ್ಲಿ ತಾಲಿಬಾನ್ ವಕ್ತಾರರು ಕೂಡ ಮಾತನಾಡಿದ್ದಾರೆ. ಎಕನಾಮಿಕ್ ಓರಿಯೆಂಟೇಷನ್ ಅಂದ್ರೆ ಆರ್ಥಿಕ ದೃಷ್ಟಿಕೋನ ಅಫ್ಘಾನ್ ಫಾರಿನ್ ಪಾಲಿಸಿಯ ಹೃದಯ ಭಾಗದಲ್ಲಿದೆ ಅಂತ ಹೇಳ್ಕೊಂಡಿದ್ದಾರೆ. ಅಂದಹಾಗೆ ಅಫ್ಘಾನಿಸ್ತಾನದಲ್ಲಿ ವಿದೇಶಗಳ ಹೂಡಿಕೆ ಹೆಚ್ಚಾಗಿ ಅಫ್ಘಾನಿಸ್ತಾನದ ಆರ್ಥಿಕತೆ ಡೆವಲಪ್ ಆಗಬೇಕು ಅನ್ನೋ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ವಾವ್, ತಾಲಿಬಾನಿಗಳು ಕೂಡ ವಿದೇಶಿ ಹೂಡಿಕೆಯನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ ಅಫ್ಘಾನಿಸ್ತಾನದಲ್ಲಿ. ಈ ವೇಳೆ ತಾಲಿಬಾನಿಗಳ ಮೇಲೆ ಪಾಶ್ಚಿಮಾತ್ಯ ದೇಶಗಳು ವಿಧಿಸಿರೋ ನಿರ್ಬಂಧದ ಬಗ್ಗೆ ಕೂಡ ಡಿಸ್ಕಸ್ ಮಾಡಲಾಗಿದೆ. ಇನ್ನು ಈ ಈವೆಂಟ್ನಲ್ಲಿ JP Singh ನೇತೃತ್ವದ ಭಾರತದ ಟೀಮ್, ಪಾಕ್ ಹಾಗೂ ಇರಾನ್ ಟೀಮ್ಗಳು ಕೂಡ ಪಾಲ್ಗೊಂಡು ತಾಲಿಬಾನಿಗಳನ್ನ ಮೀಟ್ ಮಾಡಿದ್ದಾರೆ. ಈ ವೇಳೆ ಭಾರತ ಅಫ್ಘಾನಿಸ್ತಾನ್ ನಡುವಿನ ಸಂಬಂಧವನ್ನ ಡೆವಲಪ್ ಮಾಡೋ ಬಗ್ಗೆ, ವೃದ್ಧಿಸೋ ಬಗ್ಗೆ ತಾಲಿಬಾನಿಗಳು ಭಾರತೀಯ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಇನ್ನು ಇದೇ ಈವೆಂಟ್ನಲ್ಲಿ ರಷ್ಯಾ, ಉಜ್ಬೆಕಿಸ್ತಾನ್, ಸೌದಿ ಅರೇಬಿಯಾ ದೇಶಗಳ ನಿಯೋಗಗಳೊಂದಿಗೂ ಕೂಡ ತಾಲಿಬಾನಿಗಳು ಪ್ರತ್ಯೇಕವಾಗಿ ಮಾತುಕತೆ ಮಾಡಿದ್ದಾರೆ. ಅಲ್ಲದೆ ಸೌದಿ ಅರೇಬಿಯಾ ಶೀಘ್ರದಲ್ಲಿ ಅಫ್ಘಾನಿಸ್ತಾನದ ಕಾಬೂಲ್ನಲ್ಲಿ ತನ್ನ ರಾಯಭಾರ ಕಚೇರಿಯನ್ನ ಓಪನ್ ಮಾಡುತ್ತೆ ಅಂತ ತಾಲಿಬಾನಿಗಳು ಅನೌನ್ಸ್ ಮಾಡಿದ್ದಾರೆ. ಈ ಮೂಲಕ ಬಹುತೇಕ ಏಷ್ಯನ್ ರಾಷ್ಟ್ರಗಳು ತಾಲಿಬಾನಿಗಳೊಂದಿಗೆ ಆರಂಭಿಕ ಹಂತದಲ್ಲಿ ಸಂಬಂಧವನ್ನ ಡೆವಲಪ್ ಮಾಡಿಕೊಂಡು ಅವರಿಗೆ ಪರೋಕ್ಷವಾಗಿ ಮಾನ್ಯತೆಯನ್ನ ಕೊಡ್ತಾ ಇರೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಇಷ್ಟು ದಿನ ತಾಲಿಬಾನಿಗಳೊಂದಿಗೆ ಯಾವುದೇ ದೇಶ ಕೂಡ ಅಧಿಕೃತ ಸಂಬಂಧ ಇಟ್ಕೊಂಡಿಲ್ಲ. ಆದರೆ ಈಗ ಅಮೆರಿಕದ ಮಿತ್ರ, ಎಲ್ಲಕ್ಕಿಂತ ಮುಖ್ಯವಾಗಿ ಮುಸ್ಲಿಂ ಜಗತ್ತಿನ ಲೀಡರ್ ಅಂತ ಕರೆಸಿಕೊಳ್ಳೋ ಸೌದಿನೇ ರಾಯಭಾರ ಕಚೇರಿಯನ್ನು ಅಫ್ಘಾನಿಸ್ತಾನದಲ್ಲಿ ಓಪನ್ ಮಾಡ್ತೀವಿ ಅಂತ ಹೇಳಿರೋದು ಸಾಕಷ್ಟು ಮಹತ್ವ ಪಡ್ಕೊಳ್ಳುತ್ತೆ. ಏನೋ ಗಾಜಾ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಇಸ್ರೇಲ್ ದೊಡ್ಡ ಹೇಳಿಕೆಯನ್ನು ಕೊಟ್ಟಿದೆ. ಗಾಜಾದಲ್ಲಿ ಹಮಸ್ ನಾಶ ಇನ್ನೇನು ಸನ್ನಿಹಿತ ಆಗಿದೆ, ಅಂದ್ರೆ ಆಲ್ಮೋಸ್ಟ್ ಅವ್ರನ್ನ ನಿರ್ನಾಮ ಮಾಡಿ ಆಗಿದೆ ಅಂತ ಖುದ್ದು ಇಸ್ರೇಲ್ ಪ್ರಧಾನಿ Benjamin Netanyahu ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದರೆ ಈ ಕಾರ್ಯಾಚರಣೆಯಲ್ಲಿ ಇನ್ನೂ ಸ್ವಲ್ಪ ಕೆಲಸ ಬಾಕಿ ಉಳ್ಕೊಂಡಿದೆ.
ಅಲ್ಲಲ್ಲಿ ಒಂಚೂರು ಹಮಸ್ ಪಡೆಗಳ ನೆಲೆ ಉಳ್ಕೊಂಡಿದೆ. ಸೊ ಶೀಘ್ರದಲ್ಲಿ ಅವರನ್ನ ಕೂಡ ಹೊಡೆದು ಹಾಕ್ತೀವಿ ಅಂತ ನೆತನ್ಯಾಹು ಹೇಳ್ಕೊಂಡಿದ್ದಾರೆ. ಇನ್ನೊಂದ್ ಕಡೆ ಇಸ್ರೇಲಿ ಸೇನೆ ಇದೀಗ ಗಾಜಾ ಯುದ್ಧ ವೇಳೆ ತನ್ನ ವಶಕ್ಕೆ ಪಡೆದ 55 ಮಂದಿ ಪ್ಯಾಲೆಸ್ತೀನ್ ಒತ್ತೆಯಾಳುಗಳನ್ನ ರಿಲೀಸ್ ಮಾಡಿದೆ. ಈ ಪೈಕಿ ಪ್ಯಾಲೆಸ್ತೀನ್ನ ಪ್ರಮುಖ ಆಸ್ಪತ್ರೆಯೊಂದರ ಡೈರೆಕ್ಟರ್ ಕೂಡ ಇದ್ದಾರೆ ಅಂತ ಪ್ಯಾಲೆಸ್ತೀನ್ನ ಆರೋಗ್ಯಾಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಮೆರಿಕ ಮತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳು Pakistan ದಲ್ಲಿ ಮತ್ತೊಮ್ಮೆ ರಾಜಕೀಯ ಬಿರುಗಾಳಿ ಏಳಿಸೋಕೆ ತಯಾರಿ ಮಾಡ್ತಿದಾವ ಇಂಥ ಒಂದು ಅನುಮಾನ ಮೂಡೋ ರೀತಿ ಈಗ ದೊಡ್ಡ ದೊಡ್ಡ ಡೆವಲಪ್ಮೆಂಟ್ಸ್ ಆಗ್ತಾ ಇವೆ. ಮಹತ್ವದ ಬೆಳವಣಿಗೆಯಲ್ಲಿ Imran Khan ರನ್ನ ರಿಲೀಸ್ ಮಾಡಿ ಅಂತ ಪಾಕ್ ಸರ್ಕಾರಕ್ಕೆ ವಿಶ್ವಸಂಸ್ಥೆಯ ಯುರೋಪಿಯನ್ ದೇಶಗಳ ಪ್ಯಾನೆಲ್ ಒಂದು ಒತ್ತಾಯ ಮಾಡಿದೆ. ಇಮ್ರಾನ್ ಬಂಧನದ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿರುವ ವಿಶ್ವಸಂಸ್ಥೆಯ ಜೆನೆವಾ ಮೂಲದ ಪ್ಯಾನೆಲ್, ಯಾವುದೇ ತಪ್ಪು ಮಾಡದಿರೋ Imran Khan ರನ್ನ ರಾಜಕೀಯ ದ್ವೇಷದಿಂದಾಗಿ ಜೈಲಿಗೆ ಹಾಕಲಾಗಿದೆ, ಇದರಿಂದ ಅಂತಾರಾಷ್ಟ್ರೀಯ ಕಾನೂನುಗಳ ಉಲ್ಲಂಘನೆಯಾಗಿದೆ ಅಂತ ಹೇಳಿದೆ. ಅಲ್ಲದೆ 2022ರ ಏಪ್ರಿಲ್ನಿಂದ ಖಾನ್ ಮೇಲೆ ಅನೇಕ ಕೇಸ್ಗಳನ್ನು ದಾಖಲು ಮಾಡ್ತಿರೋದ್ರಿಂದ ಮಾನವ ಹಕ್ಕು ಸೇರಿದಂತೆ ಅನೇಕ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಹೀಗಾಗಿ ಕೂಡಲೇ ಅವರನ್ನ ರಿಲೀಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಮೂಲಕ ಪಶ್ಚಿಮದ ಜಗತ್ತಿನ ಮೇಲೆ ಈಗ ಮತ್ತೆ ಎಲ್ಲರ ಕಣ್ಣು ನೆಟ್ಟಿದೆ. ಯಾಕಂದ್ರೆ ಹಲವು ತಿಂಗಳುಗಳಿಂದ ಜೈಲಿನಲ್ಲಿರೋ ಇಮ್ರಾನ್ ತಮ್ಮ ಸೆರೆವಾಸಕ್ಕೆ ಅಮೆರಿಕ ಮತ್ತದರ ಮಿತ್ರ ರಾಷ್ಟ್ರಗಳೇ ಕಾರಣ ಅಂತ ದೂರ್ತಾ ಇದ್ರು. ತಾನು ರಷ್ಯಾ ಪರ ಇರೋದು ಯುರೋಪ್ ದೇಶಗಳಿಗೆ ಆಗ್ತಾ ಇಲ್ಲ, ನನ್ನ ಸರ್ಕಾರ ಬೀಳ್ಸೋಕೆ ಅವರೇ ಕಾರಣ ಅಂತ ಹೇಳಿದ್ರು. ಈಗ ಬಂದಿರೋ ಸರ್ಕಾರ ಇಂಪೋರ್ಟೆಡ್ ಸರ್ಕಾರ, ಆಮದು ಮಾಡ್ಕೊಂಡಿರೋ ಸರ್ಕಾರ ಅಂತ Pakistan ದ ಸೇನಾ ಬೆಂಬಲಿತ ಈ ಶಹಬಾಜ್ ಶರೀಫ್ ಸರ್ಕಾರವನ್ನ ಜರಿತಾ ಇದ್ರು. ಆದರೆ ಈಗ ಇಮ್ರಾನ್ ಬಿಡುಗಡೆಗೆ ಅದೇ ಪಶ್ಚಿಮದ ದೇಶಗಳು ಆಗ್ರಹ ಮಾಡಿವೆ. ಆ ಮೂಲಕ Pakistan ಸರ್ಕಾರದ ವಿರುದ್ಧ ಹೊಸ ಗೇಮ್ ಶುರು ಮಾಡಿರೋ ರೀತಿ ಕಾಣಿಸ್ತಾ ಇದೆ. ಯಾಕಂದ್ರೆ ಹೊಸ ಶಹಬಾಜ್ ಸರ್ಕಾರ ಇತ್ತೀಚೆಗೆ ಸಿಕ್ಕಾಪಟ್ಟೆ ಚೀನಾ ಪರ ವಾಲ್ತಿದೆ ಅನ್ನೋದು ಅಮೆರಿಕಗೆ ಚೂರೂ ಹಿಡಿಸ್ತಾ ಇಲ್ಲ. Pakistan ದಲ್ಲಿ ಕ್ರೈಸ್ತರ ಮೇಲಿನ ದಬ್ಬಾಳಿಕೆಗಳು, Pakistan ಮತ್ತು ಇರಾನ್ ನಡುವಿನ ಸ್ನೇಹ ಸೇರಿದಂತೆ ಅನೇಕ ವಿಚಾರಗಳಲ್ಲಿ ಅಮೆರಿಕ ಮತ್ತು Pakistan ನಡುವೆ ಅಂತರ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಪಾಕ್ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋಕೆ ಇಮ್ರಾನ್ ಅನ್ನೋ ಸ್ಫೋಟಕವನ್ನ ಬಳಸೋಕೆ ಅಮೆರಿಕ ಮುಂದಾಗಿದೆಯಾ ಅನ್ನೋ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇದು ಹೀಗೆ ಮುಂದುವರೆದು ನಿಧಾನಕ್ಕೆ Pakistan ದಲ್ಲಿ ಮತ್ತೆ ಇಮ್ರಾನ್ ಬೆಂಬಲಿಗರ ಗಲಾಟೆ, ಪ್ರತಿಭಟನೆ ಶುರುವಾಗಿ ಮತ್ತೆ ಅಮೆರಿಕ ಅದಕ್ಕೆ ಫಂಡಿಂಗ್ ಕೂಡ ಮಾಡಿಬಿಟ್ರೆ Pakistan ದ ಒಳಗಡೆ ದೊಡ್ಡ ಕೋಲಾಹಲ, ದೊಡ್ಡ ಬಿಕ್ಕಟ್ಟು ಕ್ರಿಯೇಟ್ ಆಗುತ್ತೆ. ಅಮೆರಿಕಾಗದು ಖುಷಿ ಕೊಡುತ್ತೆ. ಏನೋ ಕಡೆ Pakistan ದಲ್ಲಿ ಧರ್ಮದ ಹೆಸರಲ್ಲಿ ಅಲ್ಲಿನ ಅಲ್ಪಸಂಖ್ಯಾತರ ಮೇಲೆ ದಬ್ಬಾಳಿಕೆ, ಹತ್ಯೆಗಳು ಸಾಮಾನ್ಯವಾಗ್ಬಿಟ್ಟಿವೆ. ಮುಸ್ಲಿಮರ ವಿರುದ್ಧ ಹೇಳಿಕೆ ನೀಡಿ ಧರ್ಮ ನಿಂದನೆ ಮಾಡಿದ ಅನ್ನೋ ಕಾರಣಕ್ಕೆ ವ್ಯಕ್ತಿಯೊಬ್ಬನಿಗೆ ಮತ್ತೆ ದೊಡ್ಡ ಶಿಕ್ಷೆಯಾಗಿದೆ. ಪಾಕ್ ಕ್ರೈಸ್ತನೊಬ್ಬ, ಕ್ರಿಶ್ಚಿಯನ್ ಒಬ್ಬ ಇಸ್ಲಾಂ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಟೆಂಟ್ ಶೇರ್ ಮಾಡಿದ್ದಂತೆ. ಹೀಗಾಗಿ ಧರ್ಮ ದ್ವೇಷದ ಸಂದೇಶ ನೀಡಿದಾನೆ ಅಂತ, ಧರ್ಮ ವಿರೋಧಿ ಅಂತ ಆತನ ಮೇಲೆ ಕೇಸ್ ಹಾಕಿ ಈಗ ಅಲ್ಲಿನ ಕೋರ್ಟೆ ಮರಣದಂಡನೆಯನ್ನ ಆತನಿಗೆ ಅನೌನ್ಸ್ ಮಾಡಿದೆ. ಇನ್ನು 1965 ಮತ್ತು 1971ರಲ್ಲಿ ಭಾರತ ಪಾಕ್ ನಡುವೆ ನಡೆದ ಯುದ್ಧದಲ್ಲಿ ಕಣ್ಮರೆಯಾಗಿದ್ದ ತಮ್ಮ ರಕ್ಷಣಾ ಪಡೆಗಳ ಲಿಸ್ಟ್ ಅನ್ನು ಇದೀಗ ಪಾಕ್ ಸರ್ಕಾರಕ್ಕೆ ನೀಡಲಾಗಿದೆ. ಉಭಯ ದೇಶಗಳು ತಮ್ಮ ತಮ್ಮ ವಶದಲ್ಲಿರೋ ನಾಗರಿಕ ಕೈದಿಗಳು ಮತ್ತು ಮೀನುಗಾರರ ಲಿಸ್ಟ್ ಅನ್ನು ಎಕ್ಸ್ಚೇಂಜ್ ಮಾಡಿಕೊಂಡಿದ್ದಾರೆ. ಈ ವೇಳೆ ಕಣ್ಮರೆಯಾಗಿರೋ ತಮ್ಮ 38 ಮಂದಿ ಪಾಕಿಸ್ತಾನಿ ರಕ್ಷಣಾ ಅಧಿಕಾರಿಗಳ ಲಿಸ್ಟ್ ಅನ್ನ Pakistan ಭಾರತ ಕೊಟ್ಟಿದೆ.
ಬಹುಶಃ ಇವರು ಭಾರತದ ವಶದಲ್ಲಿರೋ ಸಾಧ್ಯತೆ ಇದೆ ಅಂತ ಪಾಕ್ ವಿದೇಶಾಂಗ ಕಚೇರಿ ಹೇಳಿಕೆ ನೀಡಿದೆ. ಅಂದಹಾಗೆ ಪ್ರತಿ ಸಲ ಪಾಕ್ ಮತ್ತು ಭಾರತಗಳು ತಮ್ಮ ಬಳಿ ಇರೋ ಕೈದಿಗಳ ಕುರಿತು ಮಾಹಿತಿಯನ್ನು ಶೇರ್ ಮಾಡಿಕೊಳ್ತಾರೆ. ಈ ಪ್ರಕಾರವಾಗಿ ಒಟ್ಟು 254 ಭಾರತೀಯ ನಾಗರಿಕ ಕೈದಿಗಳು ಮತ್ತು ಮೀನುಗಾರರು ಪಾಕ್ನ ವಶದಲ್ಲಿದ್ದಾರೆ. ಇನ್ನು ಭಾರತದ ಬಳಿ 452 ಪಾಕಿಸ್ತಾನಿ ನಾಗರಿಕ ಕೈದಿಗಳು ಮತ್ತು ಮೀನುಗಾರರಿದ್ದಾರೆ. ಸೊ ಇವ್ರ ಜೊತೆಗೆ ಇನ್ನು 38 ಮಂದಿ ಸೈನಿಕರು ನಿಮ್ಮ ಹತ್ರನೇ ಇದ್ದಾರೆ ಅಂತ Pakistan ನೇ ಒಂದು ಪಟ್ಟಿಯನ್ನು ಕೊಟ್ಟಿದೆ. ಆದರೆ ಭಾರತ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಫಿಷಿಯಲ್ ರಿಯಾಕ್ಷನ್ ನೀಡಿಲ್ಲ. ಮತ್ತೊಂದು ಕಡೆ ನೆರೆಯ ನೇಪಾಳದಲ್ಲಿ ರಾಜಕೀಯ ಬೆಳವಣಿಗೆಗಳು ಗರಿಗೆದರ್ತಾ ಇವೆ. ನೇಪಾಳ ಪ್ರಧಾನಿಯಾಗಿರೋ ಪುಷ್ಪಕಮಲ್ ದಹಲ್ ಅಥವಾ ಪ್ರಚಂಡ ಅವರ ಸರ್ಕಾರ ಮತ್ತೆ ಬೀಳೋ ಆತಂಕ ಎದುರಾಗಿದೆ. ಯಾಕಂದ್ರೆ ನೇಪಾಳದಲ್ಲೀಗ ಎರಡು ದೊಡ್ಡ ಪಕ್ಷಗಳು ಅಂತ ಗುರುತಿಸಿಕೊಂಡಿರೋ ನೇಪಾಳಿ ಕಾಂಗ್ರೆಸ್ ಹಾಗೂ CPN UML ಪಕ್ಷಗಳು ಹೈ ಲೆವೆಲ್ ಮೀಟಿಂಗ್ ನಡೆಸಿ ಹೊಸ ಸರ್ಕಾರ ನಡೆಸೋ ಪ್ಲಾನ್ ಮಾಡ್ಕೊಳ್ತಾ ಇವೆ. ಹೊಸ ಸರ್ಕಾರದಲ್ಲಿ CPN UML ಪಕ್ಷದ ನಾಯಕ KP Sharma Oli ಅವರು ನೇಪಾಳದ ನೂತನ ಪ್ರಧಾನಿಯಾಗೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಿದೆ. ಅಂದಹಾಗೆ ಈ CPN UML ಪಕ್ಷ ಪ್ರಚಂಡ ಅವರ ಪಕ್ಷದೊಂದಿಗೆ ಸೇರಿಕೊಂಡು ಕೆಲ ತಿಂಗಳುಗಳ ಹಿಂದೆಷ್ಟೇ ಸರ್ಕಾರ ಮಾಡಿತ್ತು. ಈಗ ಇದೇ ಪಕ್ಷ ಪ್ರಚಂಡ ಅವರ ಸರ್ಕಾರದ ಪತನಕ್ಕೆ ಕಾರಣ ಆಗೋ ಸಾಧ್ಯತೆ ಹೆಚ್ಚಾಗಿದೆ. ಕಳೆದ 1.5 ವರ್ಷದಲ್ಲಿ ನೇಪಾಳ ಪ್ರಧಾನಿ ಪ್ರಚಂಡ 3 ಸಲ ವಿಶ್ವಾಸಮತ ಯಾಚನೆಯನ್ನ ಫೇಸ್ ಮಾಡಿದ್ದಾರೆ. ಅಂದರೆ ಸರ್ಕಾರ ತುಂಬಾ ಅಸ್ಥಿರ ಇದೆ. ಈಗ ಮತ್ತೆ ಹೊಸ ಸಮ್ಮಿಶ್ರ ಸರ್ಕಾರ ರಚನೆಗೆ ತಯಾರಿ ನಡೀತಾ ಇದೆ. ಅದರಲ್ಲೂ ಈ ಸಲ ಚೈನಾ ಪರ, ಭಾರತ ವಿರೋಧಿ ಅಂತ ಕರೆಸ್ಕೊಂಡಿರೋ KP Sharma Oli ಮತ್ತೆ ಪ್ರಧಾನಿ ಆಗ್ತಿದ್ದಾರೆ ಅನ್ನೋದು ಭಾರತದ ರಾಜಕೀಯದಲ್ಲೂ ಕೂಡ ಚರ್ಚೆಗೆ ಹಾಗೂ ಒಂದು ರೀತಿಯ ಆಂಗ್ಸೈಟಿಗೆ ಕಾರಣ ಆಗ್ತಾ ಇದೆ. Pakistan ಸಂಸತ್ನಲ್ಲಿ ಇತ್ತೀಚೆಗೊಂದು ಎಂಟರ್ಟೈನಿಂಗ್ ಇನ್ಸಿಡೆಂಟ್ ನಡೆದಿದೆ. ಪಾಕಿಸ್ತಾನಿ ಸಂಸದೆ ಜರ್ತಾಜ್ ಗುಲ್ ಮತ್ತು ಸಂಸತ್ನ ಸ್ಪೀಕರ್ ಅಯಾಜ್ ಸಾದಿಕ್ ನಡುವಿನ ಮಾತುಕತೆಯ ವಿಡಿಯೋ ವೈರಲ್ ಆಗ್ತಾ ಇದೆ. ಸಂಸದೆ ಜರ್ತಾಜ್ ಗುಲ್ ಸಂಸತ್ತನ್ನು ಉದ್ದೇಶಿಸಿ ಮಾತನಾಡುವಾಗ ಸ್ಪೀಕರ್ ಅಯಾಜ್ರಿಗೆ ಕನ್ನಡಕವನ್ನ ಹಾಕಿ ತಮ್ಮ ಕಣ್ಣ ಮೇಲೆ ಕಣ್ಣಿಟ್ಟು ನೋಡುವಂತೆ ಕೇಳಿಕೊಂಡಿದ್ರು. ನೀವು ಹೀಗೆ ಐ ಕಾಂಟ್ಯಾಕ್ಟ್ ತಪ್ಪಿಸಿದ್ರೆ ನನಗೆ ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ನನಗೆ ನನ್ನ ಪಕ್ಷದ ನಾಯಕರು ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋಕೆ ಕಲಿಸ್ಕೊಟ್ಟಿದ್ದಾರೆ ಅಂತ ಸಂಸದೆ ಹೇಳಿದರು. ಇದಕ್ಕೆ ಉತ್ತರಿಸಿದ ಸ್ಪೀಕರ್, ನಾನು ನೀವು ಹೇಳಿದ್ದನ್ನ ಕೇಳ್ತೀನಿ, ಆದರೆ ನನಗೆ ಮಹಿಳೆಯರೊಂದಿಗೆ ಐ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ, ಅದು ನನಗೆ ಸರಿ ಕಾಣಿಸಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ಇಡೀ ಪಾಕ್ ಸಂಸತ್ತೆ ನಕ್ಕಿದೆ. ಈ ವಿಡಿಯೋ ವೈರಲ್ ಆಗಿದೆ. ಇತ್ತೀಚೆಗೆ ಅಮೆರಿಕದಲ್ಲಿ ಹಿಂದೂ ಫೋಬಿಯಾ ಹೆಚ್ಚಾಗ್ತಾ ಇದೆ. ಹಿಂದೂಗಳ ವಿರುದ್ಧ ಅಪರಾಧಗಳು ಜಾಸ್ತಿ ಆಗ್ತಾ ಇದೆ. ಇದರ ವಿರುದ್ಧ ಹೋರಾಡೋಕೆ ಅಮೆರಿಕದಲ್ಲಿರೋ ಭಾರತ ಮೂಲದವರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅಮೆರಿಕದಲ್ಲಿರೋ ಹಿಂದೂ ಮುಖಂಡರು ಮತ್ತು ಸಂಸದರು ಮುಂದೆ ಬಂದಿದ್ದಾರೆ. ಅಮೆರಿಕದಲ್ಲಿ ಆಚರಿಸಲಾದ ಮೂರನೇ ಹಿಂದೂ ವಕೀಲರ ದಿನದಂದು ಈ ರೀತಿ ಪ್ರತಿಜ್ಞೆ ಮಾಡಿದ್ದಾರೆ. ಅಂದಹಾಗೆ ಅಮೆರಿಕದಲ್ಲಿ ಇತ್ತೀಚಿನ ದಿನಗಳಲ್ಲಿ ಹಿಂದೂ ವಿರೋಧಿ ಅಪರಾಧಗಳು ಹೆಚ್ಚಾಗ್ತಾ ಇದ್ದು, ಅಲ್ಲಿ ನಡೀತಾ ಇರೋ ಹತ್ಯೆ ಹಲ್ಲೆಗಳಿಗೆ ಈ ರೀತಿಯ ಹಿಂದೂ ವಿರೋಧಿ ಮನಸ್ಥಿತಿ ಕಾರಣ ಅಂತ ಹೇಳಲಾಗ್ತಾ ಇತ್ತು. ಹೀಗಾಗಿ ಈ ಸಮಸ್ಯೆಗೆ ಪರಿಹಾರ ಹುಡುಕೋಕೆ ನಾವು ಹೋರಾಡ್ತೀವಿ ಅಂತ ಹೇಳಿದ್ದಾರೆ. ಯುಕ್ರೇನ್ನಲ್ಲಿ ಆಕ್ರಮಣಕಾರಿ ದಾಳಿ ನಡೆಸ್ತಾ ಇರೋ ರಷ್ಯಾ ಇದೀಗ ಇನ್ನೆರಡು ಯುಕ್ರೇನ್ ಹಳ್ಳಿಗಳನ್ನ ವಶಪಡಿಸಿಕೊಂಡಿರೋದಾಗಿ ಹೇಳಿಕೊಂಡಿದೆ. ಯುಕ್ರೇನ್ನ ಪೂರ್ವ ಡಾನೆಟ್ಸ್ಕ್ ಪ್ರದೇಶದಲ್ಲಿರೋ ನೋವೋಪೋಕ್ರಾವ್ಸ್ಕ್ ಅನ್ನೋ ಹಳ್ಳಿ ಮತ್ತು ಈಶಾನ್ಯ ಖಾರ್ಕಿವ್ ಪ್ರದೇಶದ ಸ್ಟೆಪೋವಾ ನೊಸ್ವಿಲ್ಕಾ ಅನ್ನೋ ಹಳ್ಳಿಯನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ ಅಂತ ರಷ್ಯಾದ ರಕ್ಷಣಾ ಸಚಿವಾಲಯ ಮಾಹಿತಿ ನೀಡಿದೆ. ಏನೋ ಸ್ಪೇನ್ನಿಂದ ಉರುಗ್ವೆಗೆ ಹೋಗ್ತಾ ಇದ್ದ Air Europa Flight ಒಂದು ಭಾರಿ ಟರ್ಬ್ಯುಲೆನ್ಸ್ಗೆ, ಪ್ರಕ್ಷುಬ್ಧತೆಗೆ ಒಳಗಾಗಿದೆ. ಪರಿಣಾಮ ಘಟನೆಯಲ್ಲಿ 48 ಮಂದಿ ಗಾಯಗೊಂಡಿದ್ದಾರೆ. ಹೀಗಾಗಿ ಆ ಫ್ಲೈಟ್ ಅನ್ನ ಬ್ರೆಜಿಲ್ ಕಡೆಗೆ ಡೈವರ್ಟ್ ಮಾಡಲಾಗಿದೆ. ನಟಾಲ್ ಏರ್ಪೋರ್ಟ್ನಲ್ಲಿ ಸೇಫ್ ಆಗಿ ಲ್ಯಾಂಡ್ ಮಾಡಲಾಗಿದೆ. ಆಮೇಲೆ ಗಾಯಗೊಂಡವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸ್ಥಳೀಯ ವಿಮಾನಯಾನ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟಿದ್ದಾರೆ. ಏನಿದು ವಿಮಾನದಲ್ಲಿ ಆಗಾಗ ಟರ್ಬುಲೆನ್ಸ್ ಅಂತ ಆಗುತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಡೀಟೇಲ್ ಆಗಿ ವಿಶೇಷ ವರದಿಯನ್ನು ಮಾಡಿದ್ದೀವಿ. ನೀವು ಈ ವರದಿಯನ್ನು ಚೆಕ್ ಮಾಡಬಹುದು ನಮ್ಮ ಚಾನಲ್ಗೆ ಹೋಗಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.